ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ದಿನ ನಾನು ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಒಂದು ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗಲಕಾಯಿ ಪಲ್ಯ ಮಾಡೋದು ಯಾವ ರೀತಿ ಅನ್ನೋದನ್ನ ತೋರಿಸ್ತೀನಿ. ಸೊ ನಾನಿಲ್ಲಿ ಸ್ಟವ್ನ ಆನ್ ಮಾಡಿಕೊಂಡು ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಗೆ ಸಾಸಿವೆ ಎರಡು ಮಿಕ್ಸಲ್ಲಿ ಹಾಕಿದ್ದೀನಿ. ಸೊ ನಂತರ ಏಳರಿಂದ ಎಂಟು ಎಸಳಷ್ಟು ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಮೀಡಿಯಮ್ ಸೈಜ್ನಷ್ಟು ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ನೀಟಾಗಿ ಹಸಿ ವಾಸನೆ ಹೋಗಬೇಕು ಮತ್ತು ಅದು ಹೊಂಬಣ್ಣ ಬರೋ ತನಕ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾವು ಆ್ಯಕ್ಚುಲಿ ನಾವು ಏನೇ ಅಡುಗೆ ಮಾಡೋದಾದರೂ, ಟಿಫನ್ ಅಥವಾ ಊಟ ಅಡುಗೆ ಏನೇ ಮಾಡೋದಿದ್ರು ಕೂಡ ನಾವು ಫಸ್ಟಿಗೆ ಏನು ಮಾಡಬೇಕು ಅಂದರೂ ಒಗ್ಗರಣೆಯಲ್ಲಿ ಈರುಳ್ಳಿನ ನೀಟಾಗಿ ಬಾಡಿಸ್ಬೇಕು. ಹಾಗೆಯೇ ಹೊಂಬಣ್ಣ ಬರೋ ತನಕ ಫ್ರೈ ಮಾಡ್ಕೊಬೇಕು. ಆಗ ಮಾಡಿದ್ರೇ ನಾವು ಮಾಡುವಂಥ ಅಡುಗೆ ಏನಿರುತ್ತೆ ಅದು ಟೇಸ್ಟಿಯಾಗಿ ಸೂಪರಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ನಂತರ ನಾನಿಲ್ಲಿ ನೋಡ್ತಾ ಇರ್ಬೋದು, ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಹಾಗಲಕಾಯಿನ, ಎರಡು ಹಾಗಲಕಾಯಿನ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಮ ಒಗ್ಗರಣೆಯಲ್ಲಿ ನೀಟಾಗಿ ಬೇಯಿಸಬೇಕು. ನಾವು ಏನೇ ಮಾಡೋದಾದರೂ ಅದನ್ನು ಒಗ್ಗರಣೆಯಲ್ಲಿ ಬಾಡಿಸಿ ಹಸಿ ವಾಸನೆ ಹೋಗೋ ಥರ ಮಾಡಿದ್ರೇ ಅದು ಟೇಸ್ಟು ಸೂಪರಾಗಿ ಬರೋದು. ಈಗ ನಾನು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಒಗ್ಗರಣೆಯಲ್ಲೇ ಅರ್ಧ ಭಾಗ ಬೇಯಬೇಕು. ಆಮೇಲೆ ನಾವು ಹಾಕುವಂಥ ಮಸಾಲ ಎಲ್ಲ ಇಟ್ಕೊಳ್ಳಿಕ್ಕೆ ಇನ್ನೊಂದು ಅರ್ಧ ಭಾಗ ಬೇಯಿಸಿದರೆ ಸೂಪರ್ ಆ್ಯಂಡ್ ಟೇಸ್ಟಿಯಾದ ಹಾಗಲಕಾಯಿ ಪಲ್ಯ ರೆಡಿಯಾಗಿರುತ್ತೆ. ಇದನ್ನು ನೀಟಾಗಿ ಬಾಡಿಸ್ಕೊಂಡ ನಂತರ ನಾನು ಎರಡು ಮೀಡಿಯಮ್ ಸೈಜು ಟೊಮ್ಯಾಟೊ ಹಣ್ಣನ್ನು, ಅದು ಹುಳಿ ಟೊಮೆಟೊ ಹಣ್ಣನ್ನು ಕಟ್ ಮಾಡಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಆಲ್ರೆಡಿ ಉಪ್ಪು ಹಾಕಿರೋದ್ರಿಂದ ಈಗ ಉಪ್ಪಿನ ಅವಶ್ಯಕತೆ ಇರೋದಿಲ್ಲ. ಟೊಮೆಟೊ ಹಣ್ಣು ಹಾಗೆಯೇ ಹಾಗಲಕಾಯಿ ಎರಡೂ ಕೂಡ ಆಲ್ರೆಡಿ ಅರ್ಧ ಅರ್ಧಂಬರ್ಧ ಬೆಂದಿದೆ, ಇನ್ನೂ ಸ್ವಲ್ಪ ಬೇಯಬೇಕು. ಸೊ ಹಾಗಾಗಿ ಬೇಯಲಿಕ್ಕೋಸ್ಕರ ತಳ ಹಿಡಿದೇ ಇರೋ ಥರ ಆಗಾಗ ಕೈಯ ಅಂದರೆ ಮೇಲೆ ತಳಗಡೆ ಎರಡೂ ಕಡೆ ಮಿಕ್ಸ್ ಮಾಡ್ಕೊತ ಬೇಯಿಸ್ಕೊಬೇಕಾಗುತ್ತೆ ಒಗ್ಗರಣೆಯಲ್ಲೇ. ನೀವು ಕುಕ್ಕರಿನಲ್ಲಿ ಕೂಡ ಬಳಸಿದ್ರು ಓಕೆ, ಯಾಕಂದರೆ ಈ ಥರ ಫ್ರೈ ಮಾಡೋ ಅಂಥದ್ದು ಏನೇ ಇದ್ದರೂ ಕುಕ್ಕರ್ ಮುಚ್ಚಳ ಒಂದು ಸಲ ಮುಜ್ ಹಾಗೆ ಮುಚ್ಚಳ ಮುಚ್ಚಿಬಿಟ್ರೆ ಅದು ನೀಟಾಗಿ ಫ್ರೈ ಆಗುತ್ತೆ. ಬಟ್ ಏನಂದರೆ ಆಯಿಲ್ ಜಾಸ್ತಿ ಬಳಸದೇ ಇರೋದ್ರಿಂದ ತಳ ಹೊತ್ತೋ ಅಂಥದ್ದು ಅಥವಾ ತಳ ಸೀಯೋ ಅಂಥದ್ದು ಆಗುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಆವಾಗವಾಗ ಮಿಕ್ಸ್ ಮಾಡಲಿಕ್ಕೆ ಬಾಣಲಿನ ಇಟ್ಕೊಂಡಿದ್ದೀನಿ. ನೀವು ಕುಕ್ಕರ್ ಯೂಸ್ ಮಾಡ್ತೀನಿ ಅಂದರೂ ಕುಕ್ಕರ್ನಲ್ಲಿ ಬೇಕಾದರೂ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು ಇವಾಗ ಯಾವ ರೀತಿ ಬೆಂದಿದೆ, ಹಾಗೆ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ, ನೀವು ಗಮನಿಸಿದ್ದೀರಾ ಅಂತ ಅನ್ಕೋತೀನಿ.
ಹಾಗಲಕಾಯಿ ಅದ್ರ ಗುಣನೇ ಬಂದು ಕಹಿ, ಬೇವಿನ ಸೊಪ್ಪು ಹಾಗಲಕಾಯಿ ಎರಡೂ ಕೂಡ ಕಹಿ. ಆ ಕಹಿ ತುಂಬ ಜಾಸ್ತಿ ಇಲ್ಲದೆ ಇರೋ ಥರ, ಅಂದರೆ ಕಡಿಮೆ ಇದ್ದು ತುಂಬ ಜಾಸ್ತಿ ಅದು ಕಹಿ ಇದೆ ಅಂತ ಗೊತ್ತಾಗದೇ ಇರೋ ಥರ ಪಲ್ಯ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇವಾಗ ನಾವು ಒಂದು ಅರ್ಧ ಲೋಟದಷ್ಟು ನೀರನ್ನ ಹಾಕ್ಕೊತಾ ಇದ್ದೀವಿ. ಯಾಕಂದರೆ ತುಂಬ ಜಾಸ್ತಿ ಒಗ್ಗರಣೆಯಲ್ಲೇ ಫ್ರೈ ಮಾಡಲಿಕ್ಕಾಗಲ್ಲ, ಮಸಾಲ ಎಲ್ಲ ಹಾಕಿದ ಮೇಲೆ ಅದೇನಾಗುತ್ತೆ ಸೀದ ವಾಸನೆ ಬರುತ್ತೆ ಅನ್ನೋದಕ್ಕೋಸ್ಕರ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡಿದ್ದೀನಿ. ಇವಾಗ ಎರಡು ಟೇಬಲ್ ಸ್ಪೂನಷ್ಟು ಹಚ್ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಒಂದರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಅರ್ಧ ಚಿಟಿಕೆ ಅಥವಾ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇನ್ನೂ ಸ್ವಲ್ಪ ಆವಾಗಲೇ ಆಲ್ರೆಡಿ ಹಾಕಿದ್ವಿ, ಇನ್ನೂ ಸ್ವಲ್ಪ ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪಿನ ಪುಡಿನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲ ಮಿಕ್ಸ್ ಆಗಬೇಕು ನೀಟಾಗಿ, ಆ ಥರ ಮಿಕ್ಸ್ ಮಾಡಿ. ನೀರು ಸಾಲ್ತಾ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಬೋದು. ಇದೆಲ್ಲ ನೀಟಾಗಿ ಫ್ರೈ ಮಾಡಿ ಮುಚ್ಚಳ ಮುಚ್ಚಿ ಇನ್ನೂ ಸ್ವಲ್ಪ ಹೊತ್ತು ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಬೇಯಿಸಿದರೆ ನೀಟಾಗಿ ಅಂದರೆ ಘಮಘಮಿಸುವಂಥ, ಅಂದರೆ ಘಮ ಅಂದರೆ ಮಸಾಲೆ ಐಟಮ್ ಹಾಕಿರೋದ್ರಿಂದ ತುಂಬ ಸ್ಮೆಲ್ ಕೂಡ ಬರುತ್ತೆ, ಚೆನ್ನಾಗಿರುತ್ತೆ. ಅದು ತಿನ್ನಲಿಕ್ಕೂ ಕೂಡ ಬಾಯಿನಲ್ಲಿ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡ್ಬೋದು. ಇದನ್ನು ನಾವು ಪೂರಿ, ದೋಸೆ, ಚ ಅಥವಾ ರೊಟ್ಟಿ, ಚಪಾತಿ ಈ ಥರ ಯಾವುದೇ ಐಟಮ್ಗೆ, ಕೊನೆ ಪಕ್ಷ ನಾವು ರೈಸ್ ಐಟಮ್ಗೂ ಕೂಡ ಯೂಸ್ ಮಾಡ್ಕೊಬೋದು ಇದನ್ನು ಅಂತ ಹೇಳ್ತೀನಿ. ಅಷ್ಟು ಟೇಸ್ಟೇ ಹಾಗೆ ಬಂದಿರುತ್ತೆ. ಸೊ ಇವಾಗ ಎಲ್ಲ ನೀಟಾಗಿ ಬೆಂದಿದ್ದಾಯಿತು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ನಾನೊಂದು ಬೌಲ್ಗೆ ಸರ್ವ್ ಮಾಡ್ಕೊತೀನಿ. ಲಾಸ್ಟಲ್ಲಿ ಏನು ಮಾಡಬೇಕು ಅಂದರೆ ಕಹಿ ತುಂಬ ಬರಬಾರ್ದಲ್ವ, ಅದಕ್ಕೋಸ್ಕರ ಒಂದು ಅರ್ಧ ಹೋಳಷ್ಟು ನಿಂಬೆ ಹಣ್ಣಿನ ರಸನ ಹಿಂಡ್ಕೊತಾ ಇದ್ದೀನಿ. ಹಿಂಡ್ಕೊಂಡು ಇನ್ನೊಂದು ಎರಡು ನಿಮಿಷ ಬೇಯಿಸಿದರೆ ನೀಟಾಗಿ ರೆಡಿಯಾಗಿದೆ ನಮ್ಮ ಹಾಗಲಕಾಯಿ ಪಲ್ಯ. ಸೊ ಇವಾಗ ನಾನು ಒಂದು ಬೌಲ್ಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಕಲರ್ ಆಗಿದೆ, ಹಾಗೆ ಎಷ್ಟು ಚೆನ್ನಾಗಿದೆ ಅಂತ. ತಿಂದರೆ ಇನ್ನೂ ಎಷ್ಟು ಚೆನ್ನಾಗಿರ್ಬೋದು ಅಂತ ಹೇಳಿ. ಈಗ ಸದ್ಯಕ್ಕೆ ಕಲರ್ ಸೂಪರ್ ಆಗೇ ಬಂದಿದೆ. ಬೌಲ್ಗೆ ಸರ್ವ್ ಮಾಡ್ಕೊಂಡಿದ್ದು ಕೂಡ ಆಯಿತು. ಈಗ ನೋಡ್ತಾ ಇರ್ಬೋದು ಹಾಗಲಕಾಯಿ ಪಲ್ಯ ಯಾವ ರೀತಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನೀವೇನಾದರೂ ಟ್ರೈ ಮಾಡಿದರೆ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. Thank you so much.